ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ನಿಮ್ಮ ಜೊತೆ ಒಂದು ಹೊಸ ವ್ಲಾಗ್ನ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇದು ಭಾನುವಾರದ ವ್ಲಾಗ್, ಅಂದರೆ ನೆನ್ನೆ ವ್ಲಾಗು. ನಮ್ಮ ಹಳೆ ಮನೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ರೂಮ್ನ, ಅಂದರೆ ಸಾರಿ ರೂಮ್ ಅನ್ನೋದಕ್ಕಿಂತ ಒಂದು ಚಿಕ್ಕದ ಮನೆ, ಅಂದರೆ 2 BHK ಅನ್ನೋ ಒಂದು ಮನೇನ ಕನ್ಸ್ಟ್ರಕ್ಷನ್ ಮಾಡಿದರು. ಅದರದ್ದು ಸ್ವಲ್ಪ ಪೂಜೆ ಹೋಮ ಎಲ್ಲ ಇಟ್ಕೊಂಡಿದ್ರು. ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ಮತ್ತು ಹೋಮ, ಗಣ ಹೋಮನ ಇಟ್ಕೊಂಡಿದ್ವಿ. ತುಂಬ ಯಾರಿಗೇನು ಕರೆಯೋಕ್ಕೆ ಹೋಗಿಲ್ಲ, ನಮಗೆ ಬೇಕಾದವರು ಅಂದರೆ ಹತ್ರದಲ್ಲಿರೋರು ಹಾಗೆ ಮನೆಯವರಷ್ಟೇ ಸೇರಿಕೊಂಡು ಮಾಡಿರೋದು. ಇನ್ನು ಅಮ್ಮ ಎಲ್ಲ ಬೆಳಗ್ಗೆನೇ ಹೋಗಿದ್ರು, ನಾವು ಮಕ್ಕಳನ್ನೆಲ್ಲ ರೆಡಿ ಮಾಡಿಸ್ಕೊಂಡು ನಾವು ಕೂಡ ಹೋದ್ವಿ. ನಾನು ಕೂಡ ಈ ಮನೆಗೆ ಹೋಗಿ ತುಂಬ ದಿನಗಳ ಆದಮೇಲೆ ನಾನು ಕೂಡ ಹೋಗಿ ಹೇಗೆ ಆಗಿದೆ ಮನೆ ಅಂತ ನೋಡ್ತಾ ಇದ್ದೆ.
ಹಾಯ್ ಮಾಡಿ. ಹ್ಞೂ.
ಹಾಗೆಯೇ ಸಿಂಪಲ್ಲಾಗಿ ಹಾಲುಕ್ಕೋ ಶಾಸ್ತ್ರ ಕೂಡ ಮಾಡ್ತಾಯಿದ್ವಿ. ಇದು ಕಾಮನ್ ಅಲ್ವಾ ಎಲ್ಲರ ಮನೇಲೂ, ಅಂದರೆ ಹೊಸ ಮನೆ ಅಲ್ವಾ, ಹಾಗಾಗಿ ಏನೂ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಚಿಕ್ಕದಾಗಿ ಹಾಲುಕ್ಸೋ ಶಾಸ್ತ್ರ ಕೂಡ ಮಾಡಿದ್ವಿ. ಇನ್ನು ಫಸ್ಟಿಗೆ ಗಣಹೋಮನ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಆಲ್ಮೋಸ್ಟ್ ಭಟ್ರೆಲ್ಲ ಬೇಗ ಬಂದು ಎಲ್ಲ ರೆಡಿ ಮಾಡಿದರು. ಸತ್ಯನಾರಾಯಣ ಸ್ವಾಮಿ ಪೂಜೆ ಫೋಟೋ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾವು ಹೋಗಿದ್ಮೇಲೆ ಗಣಹೋಮ ಕೂಡ ಸ್ಟಾರ್ಟ್ ಆಯಿತು.
ಪ್ರೋಕ್ಷ್ಯ ಪ್ರೋಕ್ಷ ಮಾಡಿ ಪ್ರೋಕ್ಷ್ಯ ಪರಿಷಿಚ್ಯ ಮಹಾವಿಷ್ಣು ಪ್ರಸಾದೋಯಂ ಸರ್ವೇ ಗೃಹ್ಣಂತು ವೈಷ್ಣವಾಃ. ಸರ್ವೇ ಗೃಹ್ಣಂತು ವೈಷ್ಣವಾಃ.
ಹಿಂಗೆ ಉದ್ದೈತೆ ಮನೆ, ಹಿಂಗೆ ಉದ್ದೈತೆ ಮನೆ, ಹಿಂಗೆ ಉದ್ದೈತೆ.
ಪುರತಃ ಸ್ಥಾಪಿತ ಸಪಾದಪಕ್ಷೋಪಹಾರ ನೈವೇದ್ಯಂ ನಿವೇದಯಾಮಿ. ಬಲಿಹರಣಂ ವಿಸರ್ಜಯಾಮಿ. ನೈವೇದ್ಯಂ ಉದ್ವಾಸಯಾಮಿ. ಪಶ್ಚಾದ ಮಂಗಳಾನಿ ಭವಂತು. ಮಂಗಳ ತಥಾ ಗುರು. ಓಂ ಶಾಂತಂ ಪದ್ಮಾಸನಸ್ಥಂ ಶಶಿಧರಮುಕಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ಖಡ್ಗಂ ಚ ಘಂಟಾಂ ಢಮರುಗಯಂ ದಕ್ಷಭಾಜಂ. ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಎಂದು ಸ್ಥಿರವಾಗಿ ನೀನಿಲ್ಲಿರು ನನ್ನಲ್ಲಿ ಒಂದು.
ಸಿಂಪಲಾಗಾದ್ರೂ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ನನಗೆ ಅಷ್ಟಾಗಿ ವೀಡಿಯೋಸ್ ಎಲ್ಲ ತೊಗೊಳೋದಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಇನ್ನೂ ಏನೂ ಆರ್ಗನೈಸ್ ಮಾಡಿರಲಿಲ್ಲ. ಇನ್ನು ನನಗೂ ಕೂಡ ಕುತ್ಕೊಳ್ಳೋಕ್ಕೆ ಎಲ್ಲ ಕಂಫರ್ಟಬಲ್ ಅನ್ನಿಸ್ತಿರ್ಲಿಲ್ಲ. ಹಾಗೆ ಊಟ ಬಂದು ನಾವು ಔಟ್ಸೈಡ್ ಕ್ಯಾಟ್ರಿಂಗಿಗೆ ಹೇಳಿದ್ವಿ. ಇನ್ನು ನೆಕ್ಸ್ಟ್ ಡೇ ಶ್ರಾವಣ ಸೋಮವಾರ ಆಗಿರೋದ್ರಿಂದ ನಾವು ಅಜ್ಜಪ್ಪ ಸ್ವಾಮಿ ದೇವಸ್ಥಾನದಲ್ಲಿ, ಅಂದರೆ ಶಿವನ ದೇವಸ್ಥಾನ ಇದು, ಇಲ್ಲಿ ನಾವು ಅಭಿಷೇಕ ಮತ್ತು ಪೂಜೆನ ಇಟ್ಕೊಂಡಿದ್ವಿ. ಆದರೆ ಅಭಿಷೇಕದಕ್ಕೆ ಬೇಗ ಹೋಗೋದಕ್ಕಾಗಲಿಲ್ಲ, ಯಾಕಂದರೆ ಮಕ್ಕಳನ್ನೆಲ್ಲ ಕಳಿಸ್ಬೇಕಿತ್ತಲ್ಲ, ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನಾವು ಮತ್ತೆ ದೇವಸ್ಥಾನಕ್ಕೆ ಹೋದ್ವಿ. ಇನ್ನು ಈ ದೇವಸ್ಥಾನದಲ್ಲಿ ಮೊನ್ನೆ ರೀಸೆಂಟಾಗಿ ಒಂದು 15 ದಿನ ಆಗಿದೆ ಅನಿಸುತ್ತೆ, ದೇವಸ್ಥಾನನೂ ಬಿಟ್ಟಿಲ್ಲ. ಎಂಥ ಜನ ಇದ್ದಾರೆ ಅಂದರೆ ದೇವಸ್ಥಾನದಲ್ಲೂ ಉಂಡಿ ಹೊಡೆದ್ಬಿಟ್ಟು ಕಳ್ತನ ಮಾಡಿದ್ದಾರೆ. ಆ್ಯಂಡ್ ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್.
ನನ್ನ ಹತ್ರ ಹಾಗೆಯೇ ಒಂದು CC camera footage ಕೂಡ ಇತ್ತು, ಈ ಕಳ್ಳರು ಬಂದು ಕಳ್ತನ ಮಾಡಿರೋದು.
ನಿಮ್ಗೆ ಏನಾದರೂ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ. Thank you.
ಹಾಗೆಯೇ ದೇವರಿದ್ದಾನೆ ಅಂತ ಹೇಳ್ತಾರೆ, ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ಆದರೆ ದೇವರ ಸನ್ನಿಧಾನದ ಮುಂದೆನೇ, ಅಂದರೆ ದೇವರು ಏನಿದೆ ಅದ್ರ ಪ್ರತಿಷ್ಠಾಪನೆ, ಅದ್ರ ಮುಂದೆನೇ ಇರುವಂಥ ಉಂಡಿ ಬಾಕ್ಸ್ನ ಕದ್ದಿದ್ದಾರೆ ಅಂದರೆ ಅವ್ರು ಇನ್ನೆಷ್ಟು ಮಟ್ಟಿಗೆ ಧೈರ್ಯದಿಂದ ಬಂದು ಮಾಡಿರ್ಬೋದು ಅಂತ ಈ ಕೆಲಸ ಗೊತ್ತಿಲ್ಲ. ಇದಾಗಿರೋದು 12ನೇ ತಾರೀಕು ಜುಲೈ, ಈ ಮಂತಲ್ಲಿ ಆಗಿರೋದು. ಒಂದು 3 ಜನ ಬಂದ್ಬಿಟ್ಟು ಈ ಒಂದು ಕೆಲಸನ ಮಾಡ್ತಾರೆ. ನಿಜವಾಗ್ಲೂ ಇದನ್ನೆಲ್ಲ ನೋಡಿದಾಗ ಈ ನಮ್ಮ ಸಮಾಜ ಎಷ್ಟು ಹಾಳಾಗಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಇವಾಗೆಲ್ಲ ನೀವೆಲ್ಲ ನೋಡ್ತಾ ಇರ್ಬೋದು, ಟಿವಿಲಿ ನಡೀತಿರೋ ಅನ್ಯಾಯಗಳು ಅದು ಇದು ಅಂತ ಹೇಳಿಬಿಟ್ಟು ಎಲ್ಲರ ಮನೇಲೂ ಒಂಥರ ಪ್ರಾಬ್ಲಮ್ಸ್, ಅಂದರೆ ಎಲ್ಲರ ಮನೇಲೂ ಪ್ರಾಬ್ಲಮ್ಸ್ ಅನ್ನೋದಕ್ಕಿಂತ ಟೆನ್ಷನ್ಗಳೇ ಜಾಸ್ತಿ ಆಗಿದೆ. ನಮ್ಮ ಮನೇಲಿ ಹೇಗೆ ಎಲ್ಲಿ ಹೊರ್ಗಡೆ ಹೋಗೋದು, ಹೊರ್ಗಡೆ ಹೋದರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಇಂಥ ಜನದಿಂದನೇ ಒಂದು ಭಯ ಬಂದ್ಬಿಟ್ಟಿದೆ. ನೋಡಿ, ಅವ್ರು ಕೊನೆಗೂ ಅವರು ಉಂಡಿನ ಬಿಡದೆ ವಾಪಸ್ ಹೋಗೋದೇ ಇಲ್ಲ, ದುಡ್ಡು ಸಮೇತ ತಗೊಂಡು ಹೋಗ್ತಾರೆ. ಎಂತೆಂಥ ಜನ ಇರ್ತಾರೆ ಅಲ್ವಾ. ಅದಕ್ಕೆ ನಾವು ಆದಷ್ಟು ನಮ್ಮ ಸೇಫ್ಟಿಲಿ ನಾವಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ನಾನು ಈ ವಿಡಿಯೋನ ಪೋಸ್ಟ್ ಮಾಡ್ತಿರೋದು ಜನಗಳಿಗೆ ಗೊತ್ತಾಗಲಿ, ಈ ಥರನೂ ಜನ ಇರ್ತಾರೆ, ದೇವರಲ್ಲಿಂತಾನೆ ದೇವ್ರ ಮುಂದೆನೇ ಈ ಥರ ಎಲ್ಲ ಕೆಲಸ ಮಾಡ್ತಾರೆ ಅಂದರೆ ಎಷ್ಟು ಕೆಟ್ಟದಾಗಿ ಇರ್ತಾರೆ ಮನಸ್ಥಿತಿ ಜನದ್ದು ಅಂತ ಅನಿಸ್ಬಿಡುತ್ತೆ. ಹಾಗೆ ಇದಾಗಿತ್ತು ಇವತ್ತಿನ vlog. Thank you. See in the next vlog.